ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಬಂದು ಇಷ್ಟು ದಿನ ತಕ್ಕೊಂಡಂಥ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗು ಇವತ್ತಿನ ವಿಡಿಯೋ ಆಗಿರುತ್ತೆ. ಬನ್ನಿ ನೋಡೋಣ. ಮಧ್ಯಾಹ್ನ ಮಕ್ಕಳು ಬಂದರು. ಮಕ್ಕಳು ಬಂದಮೇಲೆ ಊಟಕ್ಕೆ ಅನ್ನ ಸಾಂಬಾರು ಮಾಡಿದೆ ಆಲ್ರೆಡಿ. ಮಳೆ ಬರ್ತಾಯಿತ್ತು, ಸ್ವಲ್ಪ ಮಳೆ ಬರ್ತಾ ಇರೋದ್ರಿಂದ ಚಳಿ ಅನ್ನಿಸ್ತಾ ಇತ್ತಲ್ವ, ಅದರಿಂದ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅಂದರು. ಸರಿ, ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂದ್ಕೊಂಡೆ. ಆಮೇಲೆ ಇಲ್ಲ, ನಮಗೆ ನೂಡಲ್ಸ್ ಬೇಕು ಅಂತ ಮಗ ಮಗಳು ನನಗೆ ಇಪ್ಪಿ ಮಾಡಿಕೊಡು ಅಂತ ಮಾಡಿಕೊಟ್ಟಿದ್ದೀನಿ. How is it Khushigowda? ಮಳೆಗೆ ಸಖತ್ತಾಗಿದೆಯಾ? ಖಾರ ಖಾರವಾಗಿ ತಿನ್ನು. ಮಗಳದು ಅವಳದು ರೆಡಿ ಆಯಿತು, ಅವಳಿಗೂ ಕೂಡ ಹಾಕ್ಕೊಟ್ಟೆ, ತಿಂತಾ ಇದ್ದಾಳೆ. ಇದು ಬಂದು ಮಗಂದು ನೂಡಲ್ಸು. ಸ್ವಲ್ಪ ತರಕಾರಿ ಎಲ್ಲ ಹಾಕಿದರೆ ಇನ್ನೂ ಚೆನ್ನಾಗಿರೋದು. ತರಕಾರಿ ಏನೂ ಇರಲಿಲ್ಲ ಮನೇಲಿ, ಖಾಲಿಯಾಗಿತ್ತು. ಬರೀ ಪ್ಲೈನ್ ನೂಡಲ್ಸ್ ಅಂತಲೇ ಹೇಳ್ಬೋದು. ನೂಡಲ್ಸ್ ಒಳಗಡೆನೇ ಇದು ಮಸಾಲೆ ಎಲ್ಲ ಕೊಟ್ಟಿದ್ದರು. ಆ ಒಂದು ಮಸಾಲೆ ಹಾಕಿ ನೂಡಲ್ಸ್ ಮಾಡಿದೆ. ನೋಡ್ತಾ ಇರ್ಬೋದು, ರೆಡಿ ಆಯಿತು. ಈ ಲಾಗು ಬಂದು ಶುಕ್ರವಾರ ಆಲ್ರೆಡಿ 5 o'clock ಆಗಿತ್ತು ಹತ್ತತ್ರ. ಊರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಮಗಳಿಗೆ ಸ್ಕೂಲಿತ್ತು, ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾವು ಕೂಡ ಎಲ್ಲ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ. ನಾಳೆನೇ ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾವು ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಆಲ್ರೆಡಿ ಅವರು ಊರಿಗೆ ಹೋಗಿದ್ದಾರೆ. ಬೆಳಗ್ಗೆನೇ ಅವರು ಹೋದರು, ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ನಾನು ಹಾಗೆ ಊರಿಗೆ ಹೋಗ್ತೀನಿ, ನೀವು ಸಾಯಂಕಾಲ ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಮಗಳು ಸ್ಕೂಲೆಲ್ಲ ಮುಗಿಸ್ಕೊಂಡು, ಅದಕ್ಕೋಸ್ಕರ ನಾವು ಇವಾಗ ಹೊರಟಿದ್ದೀವಿ. ಬನ್ನಿ ಹೋಗೋಣ. ಊರಿಗೆ ತಲುಪಿದ ಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಹಾಯ್ ಖುಷಿಗೌಡ. ಖುಷಿಗೌಡ ಚಿಪ್ಸ್ ತಗೊಂಡು ತಿಂತಾರೆ ನೋಡಿ. 7:30 ಆಯಿತು ಟೈಮು. ಇಲ್ಲಿ ಕಾಮಧೇನು ಹೋಟೆಲ್ ಹತ್ರ ಬಂದು ನಿಲ್ಸಿದ್ದೀವಿ. ಖುಷಿಗೌಡ ಚಿಪ್ಸ್ ತಗೊಳ್ತಾ ಇದ್ದಾರೆ, ತಿಂತಾ ಇದ್ದಾರೆ.
ನಮ್ದಿದು ಕಾಮನ್ ಹೋಟೆಲ್, ಯಾವಾಗಲೂ ತುಮಕೂರು ಬರುವಾಗ ಇದಕ್ಕೆ ಹೋಗ್ತೀವಿ.
ಇವತ್ತು ಇಲ್ಲ, ಕ್ಯಾನ್ಸಲ್.
ಏನು?
ದೋಸೆ.
ದೋಸೆ ರಾತ್ರಿ ಮಾರಲ್ಲ ಅಲ್ಲಿ.
ದೋಸೆ ಅಂತಿದೆ ಮತ್ತೆ.
ಆಮೇಲೆ ನಂಗೆ ರಿಮೆಂಬರ್ ಆಯಿತು, ಓ ಮಾರಲ್ಲ.
ಅಲ್ಲೇ ನಿಕ್ತಾ ಇದೆಯಾ?
ಚಿಪ್ಸ್ ಸಿಕ್ಕಕ್ಕೆ ನೋಡಿದೆ.
ಅದೇನದು?
ಕೀ ಕೊಡೋದು.
ಅದು ಅಲ್ಲಿರೋದು.
ಅದು ಫೆವಿಕ್ವಿಕ್. ಏನು ನೀರು ಚೆಲ್ಲೋಗೈತೆ?
ಏ, ಅದು ಇದಲ್ವ ಮೈಸು?
ಹಾಂ, ಅವತ್ತು.
ಅಲ್ಲೇ ತಿನ್ನು, ಅದೇ ಕಿಕ್ ತಿಂತಿ.
ಹಾಂ, ಇದಕ್ಕೆಲ್ಲ ಇಲ್ಲೇ ಕೊಡ್ತೀನಿ.
ಅಲ್ಲೇ ಇಕ್ಕೊಂತೀನಿ.
ನೋಡಿ ನಂದು ಎಷ್ಟು ಚಿಪ್ಸ್ ಕಲೆಕ್ಷನ್.
ಆ ಕುರ್ಚಿನ ಮಡ್ಚ್ಬಿಟ್ಟು, ಆ ಕುರ್ಚಿನ ಮಡ್ಚ್ಬಿಟ್ಟು ಮಡ್ಚ್ಬಿಟ್ಟು ಮಡ್ಚ್ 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 ಮಡ್ಚ್ಬಿಟ್ಟು ಬಿಟ್ಟು ಬಿಟ್ಟು. ಅಮ್ಮ ಅಮ್ಮ ಅಮ್ಮ, ಇವಳು ಕರ್ಕೊಂಡು ಮನೆಗೆ.
ಏಯ್ ಬಾ ಪ್ರಿನ್ಸಿ, ಪ್ರಿನ್ಸಿ ತಾನೇ ಅದು?
ಪ್ರಿನ್ಸಿ, ಅಮ್ಮು, ಡೇಸಿ.
ಸಿ, ಪಿಂಟು, ಡೇಸಿ.
ಅಷ್ಟೇ ಅಲ್ಲ.
ಇದೇ ನಾನು ತಂದಿದ್ದು ಸೊಳ್ಳೆ ಪರ್ದ. ಹಾಂ.
ನಾನು ನೋಡಿಲ್ಲಪ್ಪ ಯಾವ್ದು ತಂದೆ.
ಅದು ಕುರ್ಚಿನ ಮಡ್ಚ್ಬಿಟ್ಟು.
ಹ್ಞೂ. ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. Good morning, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡಿದ್ದೀನಿ. ಇವತ್ತು ಬಂದು ಶನಿವಾರ ಬೆಳಗ್ಗೆ 6 o'clock ಆಗಿದೆ ಟೈಮು. ಹಾಗೆ ಎದ್ಬಿಟ್ಟು ತೋಟದ ಹತ್ರ ಹೋಗ್ತಾ ಇದ್ದೀನಿ, ಒಳಗಡೆ ನೋಡೋಣ ಅಂತ. ಪಾರಿಜಾತ ಹೂವು ಎಷ್ಟು ಚೆನ್ನಾಗಿ ಬಿದ್ದಿದೆ ದೇವಸ್ಥಾನ ಮೇಲೆ. ಫುಲ್ಲು ದೇವಸ್ಥಾನ ಸುತ್ತ ಮತ್ತು ದೇವಸ್ಥಾನದ ಮೇಲೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಪಾರಿಜಾತ ಗಿಡ ನೋಡ್ತಾ ಇರ್ಬೋದು, ಹೂವು ಎಲ್ಲ ಬಿದ್ದಿದೆ. ನೋಡಿ, ತೆಂಗಿನ ಮರ ಹೊಂಬಾಳೆ ಬಿಟ್ಟಿದೆ ನೋಡಿ, ಇದು ಕೂಡ ಹೊಂಬಾಳೆ ಬಿಟ್ಟಿದೆ. ಖುಷಿ ಆಗ್ತಾ ಇದೆ. ಮರಗಳೆಲ್ಲ ಚೆನ್ನಾಗಿ ಅದು ಬಿಟ್ಟಿದೆ. ಇನ್ನೂ ಕಾಯಿ ಕಚ್ಚಿಲ್ಲ, ಫಸ್ಟ್ ಅಲ್ವಾ ಅದು. ಹೊಂಬಾಳೆ ಬಿಟ್ಟೆಲ್ಲ ಇದು ಮೂರೇನೋ ಬಿಟ್ಟಿದೆ, ಅದು ಹೋಗ್ಬಿಟ್ಟಿದೆ ಎಲ್ಲ. ನೋಡಿ, ತೋಟದಲ್ಲಿದ್ದೀನಿ, ಥರ ಖುಷಿ ಆಗ್ತಾ ಇದೆ ತೋಟದೊಳಗಡೆ ವಿಡಿಯೋ ಮಾಡ್ತಾ ಇರೋದಕ್ಕೆ. ಮತ್ತು ಇಲ್ಲಿ ನೋಡಿ, ಬೆಟ್ಟದ ನೆಲ್ಲಿಕಾಯಿ ಗಿಡ ಚೆನ್ನಾಗಿ ಚಿಗುರಿದೆ, ಕಾಯಿ ಕೂಡ ಬಿಟ್ಟಿತ್ತು. ಹಸ್ಬೆಂಡು ಮನೆ ಎತ್ಕೊಂಬಂದು ಮನೇಲಿ ಇಟ್ಟಿದ್ದಾರೆ ನೋಡಿ, ಎಷ್ಟೊಂದು ಉದ್ರಿದೆ ಕೂಡ ಮರದ ಕೆಳಗಡೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್. ದಪ್ಪ ಇಲ್ಲ ಕಾಯಿ, ಸಣ್ಣದು ಕಾಯಿ ನೋಡಿ, ಎಲ್ಲ ಉದ್ರಿದೆ, ಇದು ಚೆನ್ನಾಗಿಲ್ಲ ನೋಡಿ. ಬೆಟ್ಟದ ನೆಲ್ಲಿಕಾಯಿ. ಗಿಡದಲ್ಲೂ ಇದ್ದಾವೆ ನೋಡಿ, ದಪ್ಪ ಇಲ್ಲ ಕಾಯಿ, ಸಣ್ಣ. ಹಾಗೆ ಇಲ್ಲಿ ಬಂದೆ ಸಮಾಧಿ ಹತ್ರ ಓಡಾಡ್ಕೊಂಡು. ಬೆಳಗ್ಗೆನೆ ನವಿಲು ಕೂಗ್ತಾ ಇದೆ. ನಾವು ಬಂದಿರೋದು ಊರಿಗೆ ಇವತ್ತು ಲಾಸ್ಟ್ ಶ್ರಾವಣ ಶನಿವಾರ ಅಲ್ವಾ, ಶ್ರಾವಣ ಶನಿವಾರ ಮಾಡಬೇಕಿತ್ತು. ಆಲ್ರೆಡಿ ನಾವು ಅಲ್ಲೇ ವರಮಹಾಲಕ್ಷ್ಮಿ ಹಬ್ಬದ ನೆಕ್ಸ್ಟ್ ಡೇನೇ ಮಾಡಿದ್ವಿ ಅಲ್ಲೂ ಕೂಡ. ನಾವು ವರ್ಷ ವರ್ಷ ಇಲ್ಲೇ ಮಾಡ್ತಿದ್ದಲ್ವ, ಅಲ್ಲೂ ಮಾಡ್ತೀವಿ ಇಲ್ಲೂ ಮಾಡ್ತೀವಿ. ಅದಕ್ಕೋಸ್ಕರ ಲಾಸ್ಟ್ ವಾರದ್ರಿಂದ ಮಾಡೋಣ ಅಂತ ಬಂದಿದ್ದೀವಿ. ಹಸ್ಬೆಂಡು ನಿಶಾ ಹೂವು ತರಕ್ಕೆ ಅಂದ್ಬಿಟ್ಟು ತುಮಕೂರು ಮಾರ್ಕೆಟ್ಗೆ ಹೋಗಿದ್ದಾರೆ. ನಾನು ಕೂಡ ಇವಾಗ ಕೆಲಸ ಶುರು ಮಾಡ್ಕೋಬೇಕು. ಕೆಲಸ ಏನಿಲ್ಲ, ನೆಲ ಒರೆಸೋದು, ನಾವು ರೆಡಿ ಆಗೋದು ಅಷ್ಟೇ, ಇನ್ನೇನು ಕೆಲಸ ಅಂತ ಏನಿಲ್ಲ. ಆಮೇಲೆ ಹೋಗಿ ಪೂಜೆ ಮಾಡಿಸ್ಕೊಂಬಂದು ಮಾಮೂಲಿ ಗೊತ್ತಲ್ಲ, ನಾನ್ ವೆಜ್ ಅಡುಗೆ ನಮ್ಮದು, ಸ್ವೀಟಲ್ಲ, ನಾನ್ ವೆಜ್ ಅಡುಗೆ ಮಾಡಿ ತಿಂದ್ಬಿಟ್ಟು ನಾವು ಕೂಡ ಹೊರಡ್ಬೇಕು ಇವತ್ತೇ. ಮಗನೊಬ್ಬನೇ ಬಿಟ್ಟು ಬಂದಿದ್ದೀವಿ. ಇದು ಸಾಯಂಕಾಲ ಒಳಗಡೆ ನಾವು ಮನೆಗೆ ಸೇರಬೇಕೆಲ್ಲ ಇಲ್ಲಿ ಮಾಡಿಕೊಂಡು. ಬನ್ನಿ, ಇವತ್ತಿನ ಲಾಗು ಹೇಗೆ ಹೋಗುತ್ತೆ ಅಂತ ನೋಡೋಣ. ಮರ ಎಲ್ಲ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಓಕೆ, ಲಾಗ್ ಶುರು ಮಾಡಿದ್ದೀನಿ. ಎಲ್ಲಿವರೆಗೂ ಹೋಗುತ್ತೆ, ಏನೆಲ್ಲ ಮಾಡ್ತೀನಿ ಇನ್ನೂ ಗೊತ್ತಿಲ್ಲ. ಎಲ್ಲೆಲ್ಲಿ ಫ್ರೀ ಸಿಗ್ತೀನಿ ಅಲ್ಲಲ್ಲೊಂದು ಎರಡು ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಹೋಗೋಣ ಈಗ ಮನೆಗೆ. ಪಾರಿಜಾತ ಹೂವು ಚೆನ್ನಾಗಿದೆ ಮರದಲ್ಲಿ, ಇದೆಲ್ಲ ಪಾರಿಜಾತ ಹೂವನೇ. ಎಲ್ಲ ಉಲ್ಟ ಬಿದ್ದಾವೆ, ಸೀದಾ ಬಿದ್ದಿಲ್ಲ ಪಾರಿಜಾತ ಹೂವು.
ಇವಾಗ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ಹೊರಟ್ವಿ ಪೂಜೆಗೆ. ನಾನು ಅಲ್ಲಿ ಬೆಂಗಳೂರಿಂದ ಹೊರಡುವಾಗಲೇ ಏನಕ್ಕೋ ಗೊತ್ತಿಲ್ಲ, ಸಡನ್ನಾಗಿ ನನ್ನ ಮೈಂಡಲ್ಲಿ ಆ ಥರ ಬಂತು, ನಾಳೆ ನಾವೇ ಫಸ್ಟ್ ಪೂಜೆ ಮಾಡಿಸ್ಬೇಕು ದೇವ್ರಿಗೆ, ಏನೋ ಸಡನ್ನಾಗಿ ಬಂತು. ಇವಾಗ ರೆಡಿ ಆಗ್ಬಿಟ್ಟು ಹೋಗೋಷ್ಟರಲ್ಲಿ ಆಲ್ರೆಡಿ 9:30 10 o'clock ಹತ್ತತ್ರನೇ ಆಗೋಯಿತು ಟೈಮು. ಲಾಸ್ಟ್ ವಾರ ಆಗಿರೋದ್ರಿಂದ ಬಿಡು, ಎಲ್ಲರೂ ಆಲ್ರೆಡಿ ಬಂದು ಪೂಜೆ ಮಾಡಿಸ್ಬಿಟ್ಟಿರ್ತಾರೆ, ನಮಗಿನ್ನ ಫಸ್ಟ್ ಪೂಜೆ ಸಿಗಲ್ಲ ಅಂದ್ಕೊಂಡು ಬಂದ್ವಿ.
ಅದಕ್ಕೂ
ಇಷ್ಟೊತ್ತಿಗೆಲ್ಲ ರೆಡಿ ಮಾಡಬೇಕಿತ್ತಾನೆ ನೀವು? ವಾರದ ದಿವಸ ಅವರೇ ಅಲ್ಲಿಕ್ಕಿರೋ ದಿಕ್ಕು ಅಲ್ಲೇ.
ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ ಬಿಡಿ.
ಇಲ್ಲ ಮನೆ ಹತ್ರ. ಆದರೆ ಆವಾಗ ಜಸ್ಟ್ ತಾನೇ ಬಂದಿದ್ದರು ಐನೋರು. ನನಗೂ ಒಂಥರ ಖುಷಿ ಆಯಿತು, ಓಕೆ ನಾವೇ ಫಸ್ಟ್ ಪೂಜೆ ಅಲ್ಲ ಅಂತ ಒಂಥರ ಸಮಾಧಾನ ಅನ್ನಿಸ್ತು. ಅವ್ರು ಇನ್ನೂ ರೆಡಿ ಮಾಡ್ಕೋತಾಯಿದ್ರು, ಅದರಿಂದ ಸುಮ್ಮನೆ ಯಾಕಲ್ಲಿ ಇಲ್ಲೇ ಮನೆ ಹತ್ರ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ, ಹೇಗೆಲ್ಲ ಆಗಿದೆ ಮನೆ ಅಂತ ಅಂದ್ಬಿಟ್ಟು ಮನೆ ಹತ್ರ ಬಂದಿದ್ದೀವಿ ಎಲ್ಲರೂ ಕೂಡ. ಗೌರಮ್ಮನ ಮಗ.
ಅಲ್ಲಿ ಮ್ಯಾಲೆ ಮ್ಯಾಲೆ
ಹಾಂ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಪ್ಪ. ನೀವು ಮಗನ ಬಂದಾನೇನು?
ಹಾಂ, ಇಲ್ಲ ಅವ್ನಿಗೆ ರಜೆ ಇಲ್ಲ, ಬಂದಿಲ್ಲ ಅವನು.
ಹಾಂ, ಅಯ್ಯೋ, ನಾ ನಾನು ಪೂಜೆ ಬನ್ನಿ, ನಾ ಕಾಫಿನ
ಇಷ್ಟೇನಾ? ಅದೂ
ಇಲ್ಲ ಇಲ್ಲ, ಇಷ್ಟೇ ಈ ಗೋಡೆ.
ಅಲ್ಲಿ ಪೂಜೆ ಲೇಟ್ ಆಯ್ತು.
ಈ ಗೋಡೆ ಐತಲ್ಲ ಅಷ್ಟೇ.
ಆಗಲ್ಲ, ಅಲ್ಲಿ ಗೋಡೆ ಇಲ್ವ ನಮ್ಮಲ್ಲಿ? ಗೋಡೆ ಒಂಚೂರು ಕಿತ್ತು ಕಾಣ್ತದ ನೋಡಿ, ಲಾಸ್ಟ್ ಆ ಕಡೆ ನಿಂತ್ಕೊಂಡು ನೋಡಿ, ನಿಮ್ದು ಅಂಟು ಗೋಡೆ.
ಹಾಂ,
ನೀವು ಅಷ್ಟು ಬಿಟ್ಟು ಕಟ್ಕೊಳ್ಳೋದು ಅಷ್ಟೇ. ಸ್ವಲ್ಪ ಬಿಡ್ಲೇಬೇಕಲ್ವ. ಮೊದಲು ಎಲ್ಲ ಅನುಸರಿಸ್ಕೊಂಡು ಅಂಟು ಮನೆಗಳಿದ್ದ ಹಳೆ ಮನೆ ಪಾಯ ಹಾಕೊಂಡವ್ರು ಅವರು. ಇದು ನೀನು ಹೇಳ್ದಂಗೆ ಮನೆ ಅದೇ ಮುಡುವಾಡಿರ್ಬೋದು.
ಗ್ರಾಮದೇವತೆ.
ಎಷ್ಟನೇ ಕ್ಲಾಸಪ್ಪ?
5ನೇ ಕ್ಲಾಸ್.
ಬಾ, ತಿಂಡಿ ಮಾಡು. ಹಾಂ, ಎಲ್ಲ ಪೂಜೆ ಮಾಡಕ್ಕೆ ಎಲ್ಲ ಕಾಫಿ ಮಾಡ್ಕೊಡ್ತೀನಿ ಅಂದ್ರು.
ಪೂಜೆ ಮಾಡಕ್ಕೆ ಬಂದಿದ್ದೀವಿ ಇನ್ನು.
ಇಲ್ಲ
ಹಾಂ, ಬೇಡ, ಇನ್ನು ಯಾರು ಕಾಫಿ ಟೀ ಏನೂ ಇಲ್ಲ, ಪೂಜೆ ಮಾಡ್ಸೋಣ ಅಂತ ಬಂದ್ವಿ.
ಅದು ಹೋಟ್ಲಿಂದ ತಿಂಡಿ ತಂದು ಇಕ್ಕಿದ್ದೀವಿ, ತಿಂದಿಲ್ಲ.
ಅವರಿನ್ನು ಹಾಂ
ಗಿರಿಯಪ್ಪ ಸತ್ತೋದ್ನಂತೆ.
ಹ್ಞೂ ಮನೆಯೆಲ್ಲ ನೋಡಿಕೊಂಡು ನಾವು ಬಂದ್ವಿ.
ಅಯ್ಯೋ.
ಬಂದ್ರೂ ಇನ್ನೂ ಕೂಡ ಅವರು ಏನು ಪೂಜಾರು ಇನ್ನೂ ಹೂವನ್ನ ಅಲಂಕಾರ ಮಾಡ್ತಾಯಿದ್ರು. ಇನ್ನೂ ಅವಾಗೆಲ್ಲ ಕ್ಲೀನಿಂಗ್ ಮಾಡಿ ಬಂದು ಸುಮಾರೊತ್ತು ವೆಯ್ಟ್ ಮಾಡಿದ್ವಿ. ಹೆಂಗೋ ಫಸ್ಟ್ ಪೂಜೆ ಅಂತ ಸಿಗ್ತಾ ಅದೊಂದು ಖುಷಿ ಇತ್ತು. ಏನೋ ಗೊತ್ತಿಲ್ಲ, ಸಡನ್ನಾಗಿ ನನ್ನ ಮನಸ್ಸಲ್ಲೂ ಅದೇ ಬಂತು. ಅದೇ ಥರ ಇಲ್ಲೂ ಕೂಡ ಫಸ್ಟ್ ಪೂಜೆನೇ ಸಿಕ್ತು, ಅದೊಂದು ಖುಷಿ ಆಯಿತು ಮನಸ್ಸಿಗೆ. ಒಂಥರ ಏನೋ ಒಂಥರ ಸಮಾಧಾನ ಅಂತ ಕೂಡ ಅನ್ನಿಸ್ತು. ಮನೆ ಕೂಡ ಎಲ್ಲ ನೋಡ್ಕೊಂಬಂದ್ವಿ. ನಾನು ಊರಲ್ಲಿ ದೇವ್ರ ಫಂಕ್ಷನ್ ಮಾಡಿದಾಗ ಇಲ್ಲಿ ನಮ್ಮ ರಿಲೇಷನ್ ಅವ್ರಿಗೆಲ್ಲ ಹೇಳ್ಕೊಂಡು ಓಕೆ ಅಂತ ಬಂದಿದ್ವಿ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಅದರಲ್ಲಿ ಹೇಳಿದ್ದೆ, ಈ ಥರ ಊರ ಮಧ್ಯೆ ಮನೆ ಇದ್ದರೆ ನನಗೊಂಥರ ಖುಷಿ ಅಂತ ಹೇಳಿದ್ದೆ. ಅದೇ ಥರ ಮನೆ ಇತ್ತು ನಮ್ಮದು, ಊರೊಳಗಡೆ, ಆದರೆ ಅದೆಲ್ಲ ಬಿದ್ದೋಗಿದೆ. ಆ ಜಾಗ ಯಾವ ಥರ ಇದೆ ಅಂತ ನೋಡೋಕ್ಕೆ ಅಂತ ಹೋಗಿದ್ದಿದ್ದು. ಎಲ್ಲ ಬಿದ್ದೋಗಿದೆ. ಆದರೆ ಕಟ್ಟೋ ಪ್ಲ್ಯಾನ್ ಇದೆ, ಕಟ್ಟೋದಕ್ಕೆ ಅಲ್ಲಿ ರೋಡು ಅಷ್ಟಾಗಿ ದೊಡ್ಡದಾಗಿಲ್ಲ. ಯಾವುದು ನಮಗೆ ಮೇಯ್ನಾಗಿ ಬೇಕಾಗಿರೋದು ರೋಡು ಸೈಡಲ್ಲಿ ಬೇಕು, ಕಾರೆಲ್ಲ ಬಂದರೆ ನಮ್ಮ ಮನೆ ಮುಂದೆ ನಿಂತ್ಕೋಬೇಕು, ಆ ಥರ ಒಂದು ಪ್ಲ್ಯಾನಿಂಗ್ ಇರೋದು. ನೋಡೋಣ, ನಾವು ಪ್ಲ್ಯಾನಿಂಗ್ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಆ ಒಂದು ಡ್ರೀಮ್ ಸಕ್ಸಸ್ ಆದರೆ ಖಂಡಿತವಾಗಿಯೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲ್ಯಾನಿಂಗ್ ನಡೀತಾ ಇದೆ, ಏನೇನು ಮಾಡಬೇಕು ಏನು ಅನ್ನೋದು ಫಸ್ಟ್ ಹೇಳ್ಕೊಬಾರ್ದಲ್ಲ, ಅದೆಲ್ಲ ಸಕ್ಸಸ್ ಆದಮೇಲೆ ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಜೊತೆ ಖಂಡಿತವಾಗಿಯೂ ಶೇರ್ ಮಾಡ್ಕೋತೀನಿ. ಇವಾಗ ಅಲಂಕಾರ ಎಲ್ಲ ಆಯಿತು. ನಾವು ಬಂದು ಹೂವು ಜಾಸ್ತಿ ತಂದಿರಲಿಲ್ಲ. ಇವತ್ತು ಲಾಸ್ಟ್ ಕೊನೆ ವಾರ ಅಲ್ವಾ, ಇನ್ನೇನೆಲ್ಲರೂ ಕೂಡ ಪೂಜೆ ಮಾಡಿಸ್ತಾರೆ, ಹೂವು ಎಲ್ಲ ತಂದಿರ್ತಾರೆ. ಜಾಸ್ತಿನ ಅಂದ್ಬಿಟ್ಟು ಇವು ನಮ್ಮ ಮನೆಯವ್ರು ಏನು ಮಾಡಿದ್ರು, 2 ತೋಮಾಲೆ ತೊಗೊಂಡು ಬಂದ್ವಿ. ಆಮೇಲೆ ಇಲ್ಲಿ ನೋಡಿದ ಮೇಲೆ ಹೂವನೇ ಇರಲಿಲ್ಲ. ಹಂಗೂ ಹೇಳ್ತಾಯಿದ್ರು ಅವ್ರಿಗೆ, ನಾನು ಎಲ್ಲರೂ ತರ್ತಾರೆ ಜಾಸ್ತಿ ಹೂವು ಇರುತ್ತೆ ಅಂತ ತರಕ್ಕೆ ಹೋಗಲಿಲ್ಲ ಅಂತ. ಇವಾಗ ಪೂಜೆ ಕೂಡ ಶುರುವಾಯಿತು. ಫೈನಲಿ ಪೂಜೆ ಕೂಡ ನಡೀತಾ ಇದೆ. ನಮ್ಮದೇ ಮೊದಲನೇ ಪೂಜೆ, ಇನ್ನೂ ಕೂಡ ಯಾರೂ ಬಂದಿಲ್ಲ. ಎಲ್ಲರೂ ಕೂಡ ಒಂದು 11 ಗಂಟೆ 11 ಗಂಟೆ ಮೇಲೆ ಬರ್ತಾರೆ, ಹಳ್ಳಿ ಸೈಡ್ ಅಲ್ವಾ ಅಂತ ಅವರು ಕೂಡ ಹೇಳ್ತಾಯಿದ್ರು ಪೂಜಾರರು. ಇದು ನಮ್ಮದು ಮನೆ ದೇವರು ಕಂಬದ ನರಸಿಂಹ. ಇದು ಬಂದು ಊರು ಒಳಗಡೆನೇ ಇದೆ. ಪೂಜೆ ಕೂಡ ಆಗ್ತಾ ಇದೆ.
ಓಂ ಮಹಾಜ್ವಾಲಾಯ ಓಂ ಮಹಾಪ್ರಭುವೇ ಓಂ ನೀಲಾಕ್ಷಾಯ ಓಂ ಸಹಸ್ರಾಕ್ಷಾಯ ಓಂ ಸರ್ವೇಶಾಯ ಓಂ ಪ್ರತಾಪನಾಯ ಓಂ ವಿಶ್ವಾಯ ನಮಃ. ಓಂ ಪ್ರಾಕ್ಷಾಯ ನಮಃ. ಓಂ ಚಂದ್ರಗೋಪಿನೇ ನಮಃ. ಓಂ ಸದಾಶಿವಾಯ ನಮಃ. ಓಂ ಹಿರಣ್ಯಕಶಿಪುಂಸಿನೇ ನಮಃ. ಓಂ ತೀರ್ಥಾಯ ನಮಃ. ಓಂ ಗುಣಭದ್ರಾಯ ನಮಃ. ಮಹಾಭದ್ರಾಯ ನಮಃ. ಬಲಭದ್ರಾಯ ನಮಃ. ಸುಭದ್ರಕಾಯ ನಮಃ. ಕರಾಳಾಯ ನಮಃ.
ನಾವು ಪೂಜೆ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಆಲ್ರೆಡಿ 11, 11:30 ಆಗೋಗಿತ್ತು. ಎಲ್ಲರೂ ಕೂಡ ಹೊಟ್ಟೆ ಹಸುವಾಗಿತ್ತು. ಪೂಜೆ ಮುಗಿಸ್ಕೊಂಡು ಇವಾಗ ಬಡ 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 ಮನೆಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ತಿಂಡಿ ಎಲ್ಲ ತಂದಿಟ್ಟಿದ್ರು, ಇಡ್ಲಿನ ಹೋಟೆಲಿಂದನೇ. ಹಾಗೆ ತುಮಕೂರ್ಗೆ ಹೋಗಿದ್ರಲ್ವ, ಹಾಗೆ ತೊಗೊಂಬಂದು ಮನೇಲಿ ಇಟ್ಬಿಟ್ಟು ನಾವು ಪೂಜೆಗೆ ಹೋಗಿದ್ದಿದ್ದು.
ಒಂದು ಪ್ಲೇಟ್ ಒಂದು ಪ್ಲೇಟ್ ಇಡ್ಲಿ.
ಸಾಂಬಾರು.
ಎರಡು ಬೋಂಡ ಹಾಕಿ. ಇದಾ?
ಹ್ಞೂ, ಬೇಡವಾ?
ಎಷ್ಟು?
ಎರಡು ಕೈಯಲ್ಲಿ ಹಾಕ್ಬಿಟ್ರಾ?
ಪ್ಲೇಟ್ಗೆ
ಕೈ ನಾನು ಮುಟ್ಟಿದ್ದೀನಿ ಅದಕ್ಕೆ.
ತಿಂದಿಲ್ವಲ್ಲ, ಮುಟ್ಟಿದ್ರೇನು?
ನನಗೆ ಹೇಳಕ್ಕ.
ಬೋಂಡಲ್ಲ ಎಷ್ಟು?
ಎಲ್ಲರಿಗೂ ಎರಡು ಎರಡು.
ನಾವು ದೇವಸ್ಥಾನದಿಂದ ಬಂದ ಮೇಲೆ ನಾವು ಸಡನ್ನಾಗಿ ನಾಷ್ಟ ಮಾಡಲಿಲ್ಲ. ಅಲ್ಲಿ ತೀರ್ಥಕಾಯಿ ಎಲ್ಲ ಮಾಡಿಸ್ಕೊಂಬಂದಿರ್ತೀವಿ ದೇವಸ್ಥಾನದಲ್ಲಿ. ಅದನ್ನು ಮನೇಲಿ ದೇವ್ರ ಮನೇಲಿ ದೇವ್ರಿಗೆಲ್ಲ ಪೂಜೆ ಮಾಡಿ ಆ ಒಂದು ಕಾಯಿನ ಒಡೆದು ನಾವು ಕೋಳಿ ಕುಯ್ದಿದ್ವಿ. ಕೋಳಿಗೆ ತೀರ್ಥ ಎಲ್ಲ ಹಾಕಿ ಕೋಳಿ ಕುಯ್ದ್ಬಿಟ್ಟು ಆನಂತರ ತಿಂಡಿ ತಿಂದಿದ್ದಿದ್ದು. ಇದ್ಕಿದ ಬೇಳೆ ಕೂಡ ಮಾಡಿದರು ನಿನ್ನೆ. ಹಸ್ಬೆಂಡ್ ತುಮಕೂರಿಗೆ ಬಂದಿದ್ರಲ್ಲ, ಹಾಗೆ ಅವರೆಕಾಯಿ ಕೂಡ ತಂದಿದ್ರಂತೆ. ಇದ್ಕಿದ ಬೇಳೆ ಹಾಕಿ ಮಾಡು ಚಿಕನ್ ಸಾಂಬಾರು ಅಂತ ಹೇಳಿದರು. ಅದೇ ಥರ ಇವತ್ತು ಇದ್ಕಿದ ಬೇಳೆ ಹಾಕಿ ಚಿಕನ್ ಸಾಂಬಾರು ರೆಡಿ ಆಗ್ತಾಯಿದೆ.
ನೋಡಿ, ಅಡುಗೆ ರೆಡಿ ಆಗ್ತಾಯಿದೆ. ಚಿಕನ್ ಸಾಂಬಾರು, ಬೇಳೆ ಸಾರು ಆಗ್ತಾಯಿದೆ. ಇಲ್ಲಿ ಚಿಕನ್ ತೊಳೆದಿಟ್ಟಿದ್ದೀನಿ. ಇಲ್ಲಿ ಇದ್ಕಿದ ಬೇಳೆ. ಅಡುಗೆ ರೆಡಿ ಆಗ್ತಾಯಿದೆ. ಊಟ ಮಾಡಿಬಿಟ್ಟು ನೋಡೋಣ.
ಇದು ಕ್ಯಾಪ್ ಎಲ್ಲ ಬಿದ್ದೋಗೈತೆ ನೋಡ್ರಿ.
ಅಲ್ಲೇ ಎಲ್ಲ ಬಿದ್ದಿರುತ್ತೆ ನೋಡಿ.
ಕಾಲ್ ಚುಚ್ತಾ.
ಊಟ ಎಲ್ಲ ಮಾಡಿಕೊಂಡು ನಾವು ಕೂಡ ಅಲ್ಲಿಂದ ಹೊರಟಿ ನಂತರ ಇಲ್ಲೊಂದು ನಮಗೆ ಅತ್ತೆ ಆಗಬೇಕು, ಅತ್ತೆ ಮನೆ ಗೃಹಪ್ರವೇಶ ಇತ್ತು ನಿನ್ನೆ ಶುಕ್ರವಾರ, ಬರೋಕ್ಕಾಗಿರಲಿಲ್ಲ. ಅದರಿಂದ ಹಾಗೆ ಹಿಂಗೆ ಹೋಗ್ತೀವಲ್ಲ, ಹಿಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ನೀನ್ ಕೇಳು, ನೀನು ಲಾಟ್ ಕೇಳು. ನಾನೆಲ್ಲ ನಮ್ಮಮ್ಮಗೆಲ್ಲ ಕೇಳ್ಬಿಟ್ಟಿರೋದೆ, ನಮ್ಮಮ್ಮಗೆಲ್ಲ ಗೊತ್ತು.
ನೀನು ಹೇಳು, ಅವಳು ಎಲ್ಲ ಕೇಳೋವೆಲ್ಲ ನನಗೆ ಗೊತ್ತು.
ಅಲ್ಲ, ನಿಂಗೆ ಗೊತ್ತಿರೋದು ನೀನ್ ಕೇಳಿರ್ತೀಯಲ್ವಾ?
ಹ್ಞೂ.
ಅದು ನನ್ಗೆ ಗೊತ್ತಿಲ್ಲ, ನಿಮ್ಮ ಅಮ್ಮಂಗೆ ಗೊತ್ತಿರುತ್ತಾನೆ, ಕೇಳು. ಆಕೆ ಅಮ್ಮ ಕೇಳ್ತೀನಿ ನಾವು.
ಹ್ಞೂ.
ಗಾಂಧೀಜಿ ಎಲ್ಲ ಬುಕ್ನ ಓದ್ತಾನೆ.
ಹ್ಞೂ.
ಒಂದು ಬುಕ್ ಓದಲ್ಲ. ಯಾವುದು? ಫೇಸ್ಬುಕ್. ನನಗೆ ಹೇಳಿಲ್ಲ.
ಕಿತ್ಕೊಳ್ಳ. ಅವನು ಏನೇ ಮುಟ್ಟಿದ್ರು ಅದು ಕಿತ್ತಾಕ್ಬಿಟ್ಟ, ಅದು ಸಾಯಿಸ್ಬಿಟ್ಟ. ಅಯ್ಯೋ, ಮಲಗಿದ್ ಕುರಿನೇ ಹಚ್ಚು.
ಸಾಕ ಎರಡೇನೆ, ಸಾಕ ಎರಡೇನೆ.
ವರ್ಷಕ್ಕೆ 12,000 ಕೊಡ್ತಿದ್ದ ಅಂಕಲ್ ಅದು ಎರಡು ಕುರಿ ಮಾರಿದ್ರು.
ವರ್ಷಕ್ಕೆ ಕೊಡೋ ಡೈಲಿ ತಿಂಗಳ ತಿಂಗಳ ಇಷ್ಟು.
ಪಪ್ಪ
ಕಾಫಿ ಆಯ್ತಾಕ? ಎಲ್ಲೋಗಿದ್ದಿದ್ದು ಬಂಗಾರ? ಹ್ಮ್, ಮಾತಾಡಲ್ವಾ?
ಅವಳ್ಯಾರು?
ಖುಷಿ ಹುಳ ಇದೆ, ಖುಷಿ ಹುಳ ಇದೆ.
ಮಾಮೂನ್
ನಾವು ಇದೇನು ಮಾಡಲ್ಲಮ್ಮ. ಇದೇನಾ ಹುಳನ ಅದು?
ಯಾವಾಗ ಬನ್ರಿ?
ಮಾತಾಡ್ಸಲ್ಲ ನೀನು. ಅಂದ್ರೆ ಬೆಂಗಳೂರಿಗೆ ಹೋಗಿ ಸೇರ್ಕೊಂತೆ ನೀನು. ಉದ್ದ ಅವಳೆ.
ನಡಿ.
ಬಾಯ್ ಬಾಯ್ ಕಣ.
ನೀವು ಈ ಥರ ಪೈಪ್ ಹಾಕ್ಬಿಟ್ಟು ಮಾಡಿಸ್ಬಿಟ್ರೆ ಕ್ಲೀನಾಗಿ ಹೊಟ್ಟೋಗ್ಬಿಡುತ್ತೆ ನೀರೆಲ್ಲ.
ಹಂಗೆ ಮಾಡಬೇಕು. ಇದೇನು ರೋಡ್ ಪಾಡು ಆದರೆ ಇದು ಮಾಡಿ ಕಾಲುವೆ ಮಾಡ್ತಾರಲ್ಲ ಅಂತ.
ಸಬ್ಚಾರ ಅಲ್ಲ ಇದು.
ನಮ್ಮ ಅತ್ತೆ ಮನೆಯಿಂದ ನೆಕ್ಸ್ಟ್ ನಾವು ಶೆಟ್ಟಿಗೆರೆಗೆ ಹೋಗ್ಬಿಟ್ಟು ಹೋಗೋಣ ಅಂತ ಇಲ್ಲಿ ಬಂದ್ವಿ. ಇಲ್ಲಿಂದ ಹೊರಡೋ ಅಷ್ಟ್ರಲ್ಲಿ 10 o'clock ಆಯಿತು. ಹೋಗೋಕ್ಕಾಗಲೇ ನೈಟ್ ಅಲ್ಲೇ ಉಳ್ಕೊಂಡು ಇವಾಗ ಬೆಳಗ್ಗೆನೆ ಹೊರಟಿದ್ದೀವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಲಾಗು ಹೇಗಿತ್ತು ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, bye bye, take care.